ಅಯ್ಯ
ಹಡೆದ ಒಡಲಿನ ಹರುಷದ ಹೊನಲು ನಿನ್ನ ಈ ನುಡಿಯೇ ಹಾಲ್ದೇನ ಕಡಲು. ಕಂದ, ನವಮಾಸ ಗರ್ಭದಲ್ಲಿ ಹೊತ್ತು ಎತ್ತು ಸಾಕಿ ಸಲುಹಿ ತುತ್ತುಣಿಸಿ ಬೆಳೆಸಿ ಚಂದ್ರನನ್ನು ತೋರಿಸಿ ಮುದ್ದಾಡಿದ ಕೈಗಳಿಂದ ಆ ರಾಕ್ಷಸನಾದ ಅಧಮನಾದ ಕಾರ್ತವೀರನ ಕೈಗೆ ಒಪ್ಪಿಸಲು ಹೆತ್ತ ಕರುಳು ಒಪ್ಪಲಾರದ ರಾಮ, ಕೊಡಲಾರದ ಕೊನೆಯದಾಗಿ ನಿನ್ನ ಹೆತ್ತ ತಾಯಿ ನಿನಗೆ ನೇಮ.
ಮಾತೇ, ಅಹೋ ಎನ್ನಂತಡತ ಮಾತೆಯೇ, ಏನಿನ್ನ ಭಕ್ತರ ಭಾವ ಭಾವನೆಯ ನಿನ್ನಗೆ ಅನುಮಾನವೇ?
ಇಲ್ಲ ರಾಮ,
ಹಾಗಾದರೆ ಕೇಳುವ ಎನ್ನ ಪ್ರತಾಪವನ್ನ.
ಹೇಳು ಮಗನೇ.
ಮಯ ಭೂಹರಿಯ ಮುತ್ತಾಟ ದೇವತನ ಕಾಪ್ತ ವೀರ್ಯದ ಭಕ್ತಗಳಿಗೆ ಎಲ್ಲರದ ಕಾಲದತ್ತ ಬಂದರ ಏನಿನ್ನ ಮಗನ ಸಂಭವನ
ಬಂದರೆ ಹೌದೇನು ರಾಮ?
ಮಯ, ಇನ್ನು ಮೇಲೆ ನಿನ್ನ ಚಿಂತೆಯನ್ನು ಬಿಟ್ಟು ಬಿಡು.
ಮಗನೇ, ಅದು ಹೇಗೆ ರಾಮ?
ಎಂಡದ ತಾಪನಾದದಿಂದ ಬಂದರೆನ್ನ ಬಂಧವನ ಕರಬನ್ನರಗದದಾಮನ
ರಾಮ, ಒಂದು ವೇಳೆ ನಿನ್ನ ಮಾತೇನಾದರೂ ಸಟೆಯಾದರೆ
ಮಾತೆಯೇ, ಒಂದು ವೇಳೆ ಎನ್ನ ಮಾತು ಜಡೆಯಾದರೆ
ಸಟೆಯಾದರೆ
ಎಂತ ನಮ್ಮೆಂದು ವಿಚಾರ ಮಾಡ ಮಾತೆಯೇ ಪರಮ ಪ್ರಖ್ಯಾತಿ.
ರಾಮ,
ಅಮ್ಮಯ್ಯ,
ಚೊಕ್ಕಟವಾದ ನುಡಿ ಕೇಳಿ ಅಕ್ಕರತೆಯ ಕರಳು ಕತ್ತರಿಸಿ ಹೋಗಿ ಬಾ ಮಗನೇ ಎಂದು ನಿಯಮವನ್ನು ಕೊಡುವಳೆಂದು ನೀನು ತಿಳಿದುಕೊಂಡೀಯ ಕಂದ?
ಸಹಜವಾಗಿ ತಿಳಿದು ತಿಳಿದುಕೊಳ್ಳುವನು ಅಮ್ಮಯ್ಯ.
ಸಾಧ್ಯವಿಲ್ಲ ರಾಮ.
ಯಾತಕ್ಕೆ ಸಾಧ್ಯವಿಲ್ಲ ಜನನೇ?
ಮಗನೇ, ನಾನೇ ಎಂದು ಅಹಂಕಾರದಿಂದ ಮೆಟ್ಟಿ ಮೆರೆಯುತ್ತಿರುವ ಮಧೋನ್ಮತ್ತನಾದ ಕಾರ್ತವೀರನು ಸಾಹಸ ಬಾಹುಳ್ಳವನು.
ಅಮ್ಮಯ್ಯ, ನಾನೇನು ಸಾಮಾನ್ಯದವನೇನ ಅಮ್ಮಯ್ಯ?
ದತ್ತಾತ್ರೇಯವರ ಪ್ರಸಾದದಿಂದ ಜನಿಸಿದಂಥವನಾದವನಾದ
ದೇವಿಯವರ ಪ್ರಸಾದದಲ್ಲಿ ಉದ್ಭವಿಸಿದ ನೀನು ನಿನ್ನ ಗರ್ಭದಲ್ಲಿ ಜನಿಸಿ ಬಂದವನ ಹಾಗೇನು ಸಾಮಾನ್ಯದವನೇನ ಅಮ್ಮಯ್ಯ?
ಸಾಹಸ ಬಾಹುಳ್ಳವನು ಆಧವನಾದ ಕಾರ್ತವೀರಾರ್ಜುನನು.
ಆರಿಸ ದೊಡ್ಡ ಕುಲಂಗನ ದೂರ ಮಾಡಿದವನ ಈ ನಿನ್ನ ಮಗನಾಗ್ತವರಾದನು.
ರಾಮ, ಹತ್ತು ತಲೆಯ ರಾವಣಾಸುರನೇ ಅವನನ್ನು ಸಂಹರಿಸಬೇಕೆಂದು ಅವನ ಬಳಿಗೆ ಹೋದಾಗ ಅವನ ಮಾತಿಗೆ ಒಡಂಬಟ್ಟು ಅವನು ಹೇಳಿದಂತೆ ಕೇಳಿಕೊಂಡು ಬಿದ್ದಂತ ಹತ್ತು ತಲೆಯ ರಾವಣನಿಂದಾಗದ ಕಾರ್ಯ ಚಿಕ್ಕ ಕಂದನಾದ ನಿನ್ನಿಂದ ಹೇಗೆ ಸಾಧ್ಯ ರಾಮ?
ಅಮ್ಮಯ್ಯ, ನಿನ್ನ ಆಶೀರ್ವಾದ ಬಂದಿದ್ದರೆ
ರಾಮ, ನಾನೊಂದು ಮಾತು ಹೇಳುವೆನು, ಚಿತ್ತ ಬಿಟ್ಟು ಕೇಳು.
ಅಮ್ಮಯ್ಯ, ಚೆನ್ನಾಗಿ ಹೇಳು ಅಮ್ಮಯ್ಯ.
ರಾಮ,
ಮಾತೆ,
ನಿನ್ನ ತಂದೆ ಅಗ್ನಿ ಜಮದಗ್ನಿ.
ಹಾ ಮಾತೆ,
ರಾಮ, ನನ್ನಲ್ಲೊಂದು ಪಂಥವನ್ನು ತೊಟ್ಟನು ಮಗನೇ.
ಅದೇನು ಕೊಟ್ಟನ ಮಾತೆ?
ರೇಣುಕ, ನೀನು ನನಗೆ ತಕ್ಕ ಸತಿಯಾಗಿ ನನ್ನ ಆಶ್ರಮದಲ್ಲಿ ಬಾಳಬೇಕಾದರೆ ತಕ್ಷಣವೇ ನದಿಗೆ ಹೋಗಿ ಮರಳಿನ ಕೊಡದಿಂದ ನಿನ್ನ ಕೈಯಾರೆ ನೀನು ಜಲವನ್ನು ತೆಗೆದುಕೊಂಡು ನನ್ನ ಪೂಜೆಗೆ ಸಿದ್ಧಳಾದರೆ ಆಗ ನಿನ್ನ ಪತಿವ್ರತ ಧರ್ಮದಿಂದ ಆಶ್ರಮವನ್ನು ಸೇರಿಸಿಕೊಳ್ಳುವೆನೆಂದನು ಆ ನಿನ್ನ ತಂದೆ ಅಗ್ನಿ ಜಮದಗ್ನಿ. ರಾಮ, ನಿನ್ನ ತಂದೆಗೆ ಕೊಟ್ಟ ಮಾತು ಉಳಿಸುವುದಕ್ಕಾಗಿ ನದಿಗೆ ಹೊರಟಾಗ ದಾರಿಯಲ್ಲಿ ಏನಾಯ್ತು ಗೊತ್ತಿ ಮಗನೇ?
ಅಮ್ಮಯ್ಯ, ಅದು ಏನು ಆಗಿತ್ತು ಅಮ್ಮಯ್ಯ?
ನಾಗಸರ್ಪವು ನನ್ನೆದುರಿಗೆ ಬಂದು ನಿಂತಿತು. ಮನುಷ್ಯನ ರೂಪದಲ್ಲೆದ್ದು ನನ್ನೊಡನೆ ಎರಡೇ ಎರಡು ಮಾತನಾಡಿತು. ಏನೆಂದು ಕೇಳು ಮಗನೇ.
ಅದು ಏನು ಮಾತೆ?
ಅಮ್ಮ ರೇಣುಕ, ನೀನು ಚಿಕ್ಕವಳಿರುವಾಗ ನಾನು ನಿನ್ನನ್ನು ಕಚ್ಚಿದ ಕಾರಣ ನಾನೀಗ ಶಾಪಗ್ರಸ್ತನಾಗಿರುವೆ. ಆದ ಕಾರಣ ನಿನಗೆ ಸಿಂಬೆಯಾಗಿ ನೆಲೆಸಲು ಅನುಮತಿ ನೀಡುತ್ತಾ ಎಂದು ನಾಗಸರ್ಪವು ನನ್ನನ್ನು ಕೇಳಿಕೊಂಡಿತು. ಅದೇ ಸಮಯಕ್ಕೆ ನಾಗಸರ್ಪವು ಸಿಂಬೆಯಾಗಿ ನೆಲೆಸಿತು. ನದಿಗೆ ಹೊರಟೆನು, ಮರಳಿನ ಕೊಡದಿಂದ ನಿನ್ನ ತಂದೆಯ ಪೂಜೆಗೆ ಜಲವನ್ನು ತಂದೆನು. ಆಗ ನೀನೇ ನನಗೆ ತಕ್ಕ ಸತಿ ರೇಣುಕ ಎಂದು ನಿನ್ನ ತಂದೆ ನನ್ನ ನಾಗ ಆಶ್ರಮವನ್ನು ಸೇರಿಸಿಕೊಂಡನು. ರಾಮ, ಎಂಥ ರೇಣುಕಾದೇವಿಯ ಗರ್ಭದಲ್ಲಿ ಜನಿಸಿದ ನೀನು ಆ ಮಧೋನ್ಮತ್ತನಾದ ಕಾರ್ತವೀರ್ಯನನ್ನು ಸಂಹರಿಸುವುದು ನಮ್ಮಂಥವರಿಗೆ ತಕ್ಕದ್ದಲ್ಲ ರಾಮ.
ಅಮ್ಮಯ್ಯ,
ಕೊಡಲಾರಲಿಲ್ಲ ಎತ್ತ ತಾಯಿ ನಿನಗೆ ನೇಮ.
ಅಪ್ಪೋ ಎನ್ನಂ ಪಡದ ಜನನಿಯಾದ ರೇಣುಕಾದೇವಿಯ
ರಾಮ, ನಾನೇನೋ ಇದ್ದ ಮಾತನ್ನಾಡಿದೆನು.
ಆ ಮತ್ತನಾದ ಕಾರ್ತಿವೀರ್ಯನು ದೇವದಾನವರಿಗಿಂತ ಮೀರಿದವನೆಂದು ಹೇಳಬಯಲ್ಲ. ಆದರೆ ನಿನ್ನ ತಲೆಯ ಮುಂದೆ ಅವನ ಪರಾಕ್ರಮವು ನಡೆಯುವುದಿಲ್ಲ.
ಅದು ಹೇಗೆ ರಾಮ?
ಮಯ್ಯ, ಅದು ಹೇಗೆಂದರೆ ನನ್ನ ಸರಿ ಸಮಾನರಾರಿಲ್ಲವೆಂದ ಕಾರ್ತವೀರ್ಯನು ಅಹಂಕಾರದಿಂದಿರುವನು.
ಅದಕ್ಕಾಗಿ ನಾನು ಹೇಳಿದೆನು.
ಆದರೆ ಈ ನಿನ್ನ ಮದ ಬಾಂಧವ ರಾಮನು ದೂರ ಮಾಡಿದವನು.
ಎಲ್ಲವೆಂದವರಾರು ರಾಮ?
ಇತ್ತ ಚಿತ್ರೋಪನ ಮುಂದೆ ಆ ಕೊಪ್ಪಿದ ಕಾರ್ತವೀರ್ಯನು ಛೇದದಿಂದಲಿಯವನೇ.
ಹೌದೇನು ರಾಮ?
ಮಯ
ಮಗನೇ
ಸೌದಯ ಕಾತ ಬೆಟ್ಟದತ್ತಿದ್ದ ರಾಮಂದ ಗಿಡ ಹತ್ತಿಗ ಸುಟ್ಟು ಮಹಾಜ್ಞಾನಿಯಾದ ನೀನು ಯೋಚಿಸದ ನೇಮವನ್ನು ಪಡ ಅಮ್ಮಯ್ಯ. ಹರಿಯ
ರಾಮ, ಅಧಮನಾದ ಕಾರ್ತವೀರನನ್ನು ಸಂಹರಿಸಿ ಬರುವೆಯಾ?
ಮಯ ಸಹಜವಾಗಿ ಸಂಬರಿಸಿ ಬರುವ ಮಾತೆಯೇ,
ತಾಯಿಗೆ ಕೊಟ್ಟ ಮಾತಿನಂತೆ ನಡೆದುಕೊಳ್ಳುವೆಯಾ?
ಒರಳೆ ಬರುವ ಅಮ್ಮಯ್ಯ.
ಮಗನೇ, ನಿನ್ನ ಮಾತು ನಂಬಬಹುದೇ ನಾನು?
ಮಾತೆಯೇ,
ಸಹಜವಾಗಿ
ಸಹಜವಾಗಿ ಸಂಬರಿಸಿ ಬರುವ ಮಾತೆಯೇ.
ರಾಮ, ಹೇಳಿದನು ಕೇಳು ಮಗನೇ.
ಮಯ, ಮಾತೆ
ಹುಲ್ಕುರ್ತಿ ಕಾರಣೆಯವರು ಮ್ಯಾನೇಜರ್ ಸಿದ್ದಪ್ಪನವರಿಗೆ ಸಾವಿರ ರೂಪಾಯಿಗಳನ್ನು ಪ್ರೇಮ ಕಾಣಿಕೆ ಕೊಟ್ಟಿರ್ತಾರೆ. ಸ್ವೀಕರಿಸಬೇಕೆಂದು ವಿನಂತಿ.
ಮಗನೇ, ಚೆನ್ನಾಗಿ ಕೇಳು.
ಮಾತೆ ಚೆನ್ನಾಗಿ ಹೇಳು ಅಮ್ಮಯ್ಯ.
ಮಗನೇ ಜಗದಿ ಬಾರೈ ಭಾರ್ಗವನೇ, ಮಗನೇ ಬಾರೈ ಭಾರ್ಗವನೇ, ಮಗನೇ ಬಾರೈ ಭಾರ್ಗವನೇ, ಮಗನೇ ಬಾರೈ ಭಾರ್ಗವ.
ಮಯ
ಭಾರ್ಗವನೇ, ಮಗನೇ, ಮಗನೇ ಬಾರೈ ಭಾರ್ಗವನೇ, ಮಗನೇ ಬಾರೈ ಭಾರ್ಗವ,
ಮಾತೆ ಮಯ
ಮಗನೇ
ಮಾತೆ
ಭಾರ್ಗವನೇ, ಮಗನೇ, ಮಗನೇ ಬಾರೈ ಭಾರ್ಗವನೇ, ಮಗನೇ ಬಾರೈ ಭಾರ್ಗವನೇ, ಮಗನೇ.
ಮಾತೆ ಮಯ
ಮಾತು ಕೊಟ್ಟು ತಪ್ಪಬಾರದು.
ಸಹಜವಾಗಿ ತಪ್ಪುವುದಲ್ಲ ಮಾತೆಯೇ.
ತಪ್ಪಿದ್ದಾದರೆ
ಚೂರು ಎತ್ತ ಈ ಮಾತನ್ನು ಮಾತನಾಡಿ ಅಮ್ಮಯ್ಯ.
ರಾಮ ಮಗನೇ, ಮಗನೇ ಬಾರೈ ಭಾರ್ಗವನೇ, ಮಗನೇ ಬಾರೈ ಭಾರ್ಗವ.
ಮಾತೆ
ಕಾರ್ತವಿ ಕಾರ್ತ ಕಾರ್ತವೀರನ ಜಯಿಸಲು ಆಗ್ಲೇ ಬೇರುವೆಯ ರಾಮ, ಆಗ್ಲೇ ಬೇರುವೆಯ. ಕಾರ್ತ ಕಾರ್ತವೀರನ ಆಗ್ಲೇ ಬೇರುವೆಯ ರಾಮ, ಆಗ್ಲೇ ಬೇರುವೆಯ.
ಮಯ
ನಾನೇ ಎಂದು ಅಹಂಕಾರದಿಂದ ಮೆಟ್ಟಿ ಮೆರೆಯುತ್ತಿರುವ ಮಧೋನ್ಮತ್ತನಾದ ಕಾರ್ತವೀರನನ್ನು ಯಾವ ಶಕ್ತಿಯಿಂದ ಗೆದ್ದು ಬರಬಲ್ಲೆ ರಾಮ?
ನನ್ನ ಪಿತನ ತಪೋಶಕ್ತಿಯಿಂದ ಗೆದ್ದು ಬರುವನ ಮಾತೆಯೇ.
ಹಾಗಲ್ಲ ಮಗನೇ, ಹೇಳಲೇಕಂದ.
ಅರಿಯಯ್ಯ ಮಾತೆಯೇ, ಚೆನ್ನಾಗಿ ಹೇಳಮ್ಮಯ್ಯ.
ಬ್ರಹ್ಮಶಕ್ತಿ ಶಕ್ತಿ ಘೋರ ತಪಸ್ಸಿನಿಂದ ಹರಣ ವಹಿಸಿ ನೀನು ಮಗನೇ ಗೆಲಿದು ಬಾರು ಮಗನೇ, ಸುರದಿ ಗೆಲಿದು ಬಾರು ಮಗನ್, ಸಮರದಿ ಗೆಲಿದು ಬಾರು ಮಗನ್.
ಮಯ ಮಾತೆ
ಮಗನೇ ಮಗನೇ ಬಾರೈ ಭಾರ್ಗವ, ಬಾರೈ ಭಾರ್ಗವ, ಬಾರೈ ಭಾರ್ಗವ, ಬಾರೈ ಭಾರ್ಗವ, ಬಾರೈ ಭಾರ್ಗವ ಮಗನೇ. ರಾಮ,
ಮಾತೆಯೇ,
ನಾನೇ ಎಂದು ಅಹಂಕಾರದಿಂದ ಮೆಟ್ಟಿ ಬೆರೆಯುತ್ತಿರುವ ಮದೋನ್ಮತ್ತನಾದ ಕಾರ್ತವೀರ್ಯನನ್ನು ಸಂಹರಿಸಿ ಬರಬೇಕಾದರೆ
ಸಂಹರಿಸ ಬರಬೇಕಾದರೆ
ಬ್ರಹ್ಮಶಕ್ತಿಯಿಂದ ಘೋರ ತಪಸ್ಸಿನಿಂದ ಹರನನ್ನು ವರಿಸಿಕೊಂಡು ಹರನಿಂದ ಪರಶುರನಾಗಿ ಪಡೆದುಕೊಂಡು ಭಾರ್ಗವರಾಮನೆನಿಸಿಕೊಂಡ ನೀನು ಪರಶುರಾಮನೆಂದು ಕೀರ್ತಿಯನ್ನು ಪಡೆದು ಬರಬೇಕು.
ಹ
ಅಂದಾಗ ಹೆತ್ತ ಜನ್ಮ ಸಾರ್ಥಕವಾಗುವುದು. ರಾಮ, ಯುದ್ಧದಲ್ಲಿ ಮದಾಂಧನನ್ನು ಗೆದ್ದು ಬರುವೆನೆಂದು ಪಣತೊಟ್ಟು ಹೊರಟ ನೀನು ಮದಾಂಧನನ್ನು ಅಲ್ಲೇ ಸಂಹರಿಸಿ ಬರಬೇಕು ಒಂದು, ಇಲ್ಲವೇ ಅಲ್ಲೇ ಪ್ರಾಣ ತ್ಯಾಗ ಮಾಡಿಕೊಳ್ಳಬೇಕು ಒಂದು.
ಮಾತೆಯೇ,
ಉತ್ತರ ಹೇಳು ರಾಮ, ಆಗ ಕೊಡುವ ನಿನ್ನ ತಾಯಿ ನಿನಗೆ ನೇಮ.
ಮಾ ಜನನಿ, ನಾನು ಎಷ್ಟು ರೀತಿಯಿಂದ ಹೇಳಿದರೂ ಬಿಡಲಿಲ್ಲ ನಿನ್ನ ಮಗಳ.
ಮಗನೇ, ಹೆತ್ತ ಕರುಳಲ್ಲವೇನು ಕಂದ ಮಗನೇ?
ಅಯ್ಯ, ನೀರಿನಲ್ಲಿ ಮುಳುಗಿದರು, ಗೋಳಲ್ಲಿ ಅಡಗಿದರು ಬ್ರಹ್ಮನ ಬರದ ಅಡಗಿದವು ಬದಲು ಬರುತ್ತೆ.
ಹಾ, ಹೌದಲ್ಲವೇ ಮಗನೇ?
ಮಾತೆಯೇ, ಈ ನಿನ್ನ ಮಗ ಭಾರ್ಗವ ರಾಮನ ಶಕ್ತಿ ಸಾಮರ್ಥ್ಯವು ನಿನ್ನಗೆ ಇನ್ನೂ ಅರ್ಥವಾಗುತ್ತೆ.
ಅದು ಹೇಗೆ ರಾಮ?
ಅಯ್ಯ, ಹೊರಿಯ ಬ್ರಹ್ಮಾಂಡದ ಬರುದ ಭೂಮಂಡಲದ ಬರುದ ಕಡಲೆಯನ್ನ ತಿರಕ್ಕ ಅಪ್ಪಳಿಸಿದರು ಹೊರಿಯ ಸಂರಕ್ಷಿತದ ಕಕ್ಕಡ ಇಕ್ಕಡ ಮಾಡುವಂತ ಪರಾಕ್ರಮಿಯಾದ ಈ ನಿನ್ನ ಅಂದರಿಗೆ
ಮಗನೇ, ಹಾ ಹಾ
ಮಾತೆ,
ಮಗನೇ,
ತಕ್ಕ ಈ ನಿನ್ನ ನಂದನಿಗೆ ತಕ್ಕತ್ತಲ್ಲವೆಂದು ಹೇಳುವ ಮಾತೆ.
ರಾಮ, ತಾಯಿಗೆ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕು.
ಮಯ್ಯ, ಸಹಜವಾಗಿ ನಡೆದುಕೊಳ್ಳುವ ಮಾತೆಯೇ, ಸಹಜವಾಗಿ ನಡೆದುಕೊಳ್ಳುವ ಮಾತೆಯೇ ಮಯೇ.
ನಡೆದುಕೊಳ್ಳುವೆಯಾ ಮಗನೇ? ತಾಯಿಗೆ ಕೊಟ್ಟ ಮಾತನ್ನ ನಡೆಸ ಹೇಳುವೆ ನಾನೆಂದು ರಾಮ, ಹೇಳು ನೇನೆಂದು. ತಾಯಿಗೆ ತಾಯಿಗೆ ಕೊಟ್ಟ ಮಾತನಾಡದು ಹೇಳು ನಾನಿಂದು ರಾಮ ಕೇಳು ಏನೆಂದು. ರಾಮ,
ಮಯ,
ಇಂಥ ರೇಣುಕಾ ದೇವಿಯ ಗರ್ಭದಲ್ಲಿ ಜನಿಸಿದ ನಿನ್ನ ಕೀರ್ತಿ ಜನಕ್ಕೆ ಹೇಗೆ ಬೆಳೆಯಬೇಕು ಗೊತ್ತೇ?
ಅದು ಹೇಗೆ ಬೆಳೆಯಬೇಕು ಮಾತೆಯೇ?
ಹೇಳಲೇ ರಾಮ?
ಮಯ, ಚೆನ್ನಾಗಿ ಹೇಳುತ್ತಾನೆ.
ಹೇಳಲೇ ಕಂದ? ಹೇಳುವೆಯ ರಾಮ?
ಹೇಳು ಮಾತೆಯೇ.
ದರಾತಲ ಹೇಳುವೇನ ನಾನು ರಾಮ, ಕೇಳು ನೀನು. ಹೇಳುವೆ ನಾನು ರಾಮ, ಕೇಳ ನೀನು. ಮಗನೇ ಹೇಳುವೆ ನಾನು ರಾಮ, ಕೇಳು ನೀನು. ಮಗನೇ ಜಗತಿ ಮುಂದೆ ಕೇಳ ನೀನೇ ಬಾರೈ ಭಾರ್ಗವರೇ ಧರಣೆ ಬಾರೈ ಭಾರ್ಗವ ಬಾರೈ ಭಾರ್ಗವ ಬಾರೈ ಮಗನೇ. ರಾಮ,
ಮಯ,
ಮಗನೇ, ತಾಯಿಗೆ ಕೊಟ್ಟ ಮಾತಿನಂತೆ ಹೋದ ಕಾರ್ಯ ಜಯವಾಗಲೆಂದು ಜಯದ ಆರುತಿಯನ್ನು ಬೆಳಗುವೆನು. ಪೀಠವನ್ನು ಅಲಂಕರಿಸಿ ಪುತ್ರ ಕೋಮಲ ಚಿತ್ರ.
ನಿನ್ನ ಇಷ್ಟದಂತೆ ಆಗಲ ಮಾತೆಯೇ ಪರಮ ಪಟ್ಟಾಭಿ.